ಅಂತ ಹೇಳ್ತಿದ್ದಾರೆ. ಕಾರಣ ಬನ್ನಿ ಅವರನ್ನೇ ಕೇಳೋಣ. ನಮಸ್ಕಾರ ದೃಷ್ಟಿ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು?
ನಾನು ತುಂಬಾ ಚೆನ್ನಾಗಿದ್ದೀನಿ. ನಿಮಗೆ ನಾನು ಕೇಳಬೇಕು ಅಂತ ಇರೋ ಮೊದಲನೇ ಪ್ರಶ್ನೆ, ಇಡೀ ಪ್ರೋಮೋದಲ್ಲಿ ಆ, ದೃಷ್ಟಿಯ ಸೌಂದರ್ಯನೇ ಅವಳಿಗೆ ಶಾಪ ಅನ್ನೋ ಒಂದು ಲೈನ್ ಕ್ಯಾರಿ ಆಗ್ತಾ ಇದೆ. ಇದರ ಕಾರಣ ಏನು, ಯಾಕಾಗಿ?
ಹೌದು, ಪ್ರೋಮೋಲೆಲ್ಲ ಸೌಂದರ್ಯನೇ ಶಾಪ ಅಂತ ತೋರಿಸ್ತಿದ್ದಾರೆ. ಸೊ ಅದ್ರ ರೀಸನ್ ಏನು ಅಂತ ಎಪಿಸೋಡ್ಸ್ ನೋಡಿದಾಗೆ ಗೊತ್ತಾಗೋದು.
ಸೊ ಇವಾಗ ಏನು ರಿವೀಲ್ ಮಾಡಲ್ಲ ನೀವು?
ಇಲ್ಲ, ಸದ್ಯಕ್ಕೆ
ಸ್ವಲ್ಪ ಕೂಡ ಇಲ್ಲ ಆಡಿಯನ್ಸ್ಗೋಸ್ಕರ?
ಇಲ್ಲ.
ಓಕೆ, ಇದಕ್ಕೆ ಕಾರಣ ನೀವು ಎಪಿಸೋಡ್ ಅಲ್ಲೇ ನೋಡ್ಬೇಕಾಗುತ್ತೆ.
ಎಪಿಸೋಡ್ಸ್
ದೃಷ್ಟಿಬೊಟ್ಟು ಒಂದು ತುಂಬಾ ದೊಡ್ಡ ಸ್ಟಾರ್ ಕಾಸ್ಟ್ ಇರುವಂತಹ ಒಂದು ಧಾರಾವಾಹಿ. ಈ ಧಾರಾವಾಹಿಯಲ್ಲಿ ನೀವು ಲೀಡ್ ಆಗಿ ಮಾಡ್ತಾ ಇದ್ದೀರಾ, ಏನ್ ಅನ್ಸ್ತಾ ಇದೆ ಇದ್ರ ಬಗ್ಗೆ ಹೇಳೋದಾದ್ರೆ?
ಖುಷಿ ಆಗ್ತಿದೆ. And firstly first of all hesitation ಇತ್ತು, ಅಷ್ಟು ದೊಡ್ಡವ್ರ ಜೊತೆ ಹೇಗೆ ಮಾಡೋದು. ಬಟ್ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಒಳ್ಳೆಯವರು. ಆ್ಯಂಡ್ ರೀಟೇಕ್ ಆದರೂ ಪರವಾಗಿಲ್ಲ ಅಂತ ಮೋಟಿವೇಟ್ ಮಾಡ್ತಾರೆ, ಚೆನ್ನಾಗಿ ಹೇಳ್ಕೊಡಕ್ಕೆ ಟ್ರೈ ಮಾಡ್ತಾರೆ, ಅವರೇ ಹೇಳ್ಕೊಡ್ತಾರೆ. ಸೊ ಆರಾಮಾಗಿದೆ.
ಓಕೆ, ಸೊ ವಿಜಯ್ ಲಲಿತಾ ಸೂರ್ಯ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀರಾ, ಹೇಗನ್ಸ್ತಾ ಇದೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಫಸ್ಟ್ ಸರ್ ಅಂತ ಗೊತ್ತಾದಾಗೆ ಭಯ ಇತ್ತು, ಹೇಗೆ ಹೇಗೆ ಅವ್ರ ಜೊತೆ ಮಾಡೋದು ಅಂತ. ಪ್ರೋಮೋ ಎಲ್ಲ ಶೂಟ್ ಆದಮೇಲೆ ಒಂದು ಸ್ವಲ್ಪ ಕಂಫರ್ಟ್ ಝೋನಿಗೆ ಬಂದ್ವಿ. ಈಗ ಓಕೆ ಸರ್, ನನ್ನ ರೀಟೇಕ್ ಆದರೂ ಪರವಾಗಿಲ್ಲ, ಅವರೇ ಹೇಳ್ಕೊಡ್ತಾರೆ. ಮತ್ತು ತುಂಬ ಮೋಟಿವೇಟ್ ಮಾಡ್ತಾರೆ ಎಂಟೈರ್ ಟೀಮ್, ಅಮ್ಮ ಆಗಲಿ, ವಿಜಯ್ ಸೂರ್ಯ ಸರ್ ಆಗಲಿ, ಅಂಬಿಕಾ ಅಮ್ಮ ಆಗಲಿ, ಒಂದಷ್ಟು ಸಜೆಸ್ಟ್ ಮಾಡ್ತಾರೆ ಏನೇನು ಮಾಡಬೇಕು ಅಂತೆಲ್ಲ.
ಆ, ದೃಷ್ಟಿ ಬಗ್ಗೆ ಕೇಳೋದಾದ್ರೆ ಈಗ ದೃಷ್ಟಿಗೆ ಏನಿಷ್ಟ ಏನಿಷ್ಟ ಇಲ್ಲ?
ದೃಷ್ಟಿಗೆ ಎಲ್ಲ ಇಷ್ಟ, ಅಮ್ಮ ಇಷ್ಟ, ಫ್ಯಾಮಿಲಿ ಇಷ್ಟ, ಅಡುಗೆ ಮಾಡೋದು ಇಷ್ಟ, ಎಲ್ಲರೂ ಇಷ್ಟ ಆಗ್ತಾರೆ ದೃಷ್ಟಿಗೆ. ಇಷ್ಟ ಆಗದೆ ಇರೋ ವಿಷಯ ಏನೂ ಇಲ್ಲ ಸದ್ಯಕ್ಕೆ.
Very nice. ಪ್ರೋಮೋದಲ್ಲಿ ನಾವು ದೃಷ್ಟಿನ ಒಬ್ಳು ಇನ್ನಸೆಂಟ್ ಹುಡುಗಿಯಾಗಿ ನೋಡಿದ್ದೀವಿ, ಇಷ್ಟೇ ನಮಗೆ ರಿವೀಲ್ ಆಗಿರೋದು ದೃಷ್ಟಿ ಬಗ್ಗೆ ಇಲ್ಲಿ ತನಕ. ಸೊ ಸೀರಿಯಲ್ ನಲ್ಲಿ ಕೂಡ ದೃಷ್ಟಿಯ ಪಾತ್ರ ಹೀಗೆ ಇರುತ್ತಾ ಅಥವಾ ಏನಾದ್ರೂ ವಿಭಿನ್ನವಾಗಿ ನಮಗೆ ನೋಡೋಕ್ ಸಿಗುತ್ತಾ?
ಪ್ರೋಮೋಲ್ ನೋಡಿರೋ ಥರ ಅವಳು ತುಂಬ ಇನ್ನೋಸೆಂಟ್, ಮತ್ತು ಒಂದು ಸ್ವಲ್ಪ ಲವ್ ಲೈವ್ಲಿ ಆಗಿರ್ತಾಳೆ, ಮತ್ತು ಫ್ಯಾಮಿಲಿ ವ್ಯಾಲ್ಯೂಸ್ ಗೊತ್ತು ಅವಳಿಗೆ. ಎಲ್ಲರ ಜೊತೆ ತುಂಬ ಚೆನ್ನಾಗಿರ್ತಾಳೆ, ಪ್ರೀತಿನ ಸ್ಪ್ರೆಡ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಸೊ ಅವಳನ್ನ ನೋಡಿದ್ರೆ ಈ ಥರ ಇರಬೇಕು ಹುಡುಗಿ ಅಂತ ಅನ್ಸುತ್ತೆ, ಎಲ್ರಿಗೂ ಇಷ್ಟ ಆಗ್ತಾಳೆ.
ಒಂದು ಪಾಸಿಟಿವ್ character, Okay, so ಈ ಪಾತ್ರದಿಂದ ನಮ್ಮ ವೀಕ್ಷಕರು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು?
ನೋ, ಹಾಂ, positive role. ಅವಳ ಇನ್ನೋಸೆನ್ಸ್ ಆಗಲಿ, ಆ್ಯಂಡ್ ಅವಳು ಅವಳ ಫ್ಯಾಮಿಲಿಗೆ ತುಂಬ ಚಿಕ್ಕ ವಯಸ್ಸಿಂದಾನೇ ಕಂಪ್ಲೀಟ್ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿರ್ತಾಳೆ, ಮತ್ತು ಸೇಮ್ ಎಲ್ರಿಗೂ ಇಷ್ಟ ಆಗ್ತಾಳೆ.
ಎಲ್ರಿಗೂ ಇಷ್ಟ ಆಗುವಂಥ, ಎಲ್ಲರ ಮನೆ ಮಗಳಾಗಿ ನೋಡಬಹುದಾದಂಥ ಒಂದು ಪಾತ್ರ ಇದು ಅಂತ ನೀವು ಹೇಳ್ತಾ ಇದ್ದೀರಾ. ಸೊ ಕೊನೆಯದಾಗಿ ದೃಷ್ಟಿಬೊಟ್ಟು ಧಾರಾವಾಹಿಯ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನಾದ್ರೂ ಒಂದು ಮೆಸೇಜ್ ಕೊಡ್ಬೇಕಂದ್ರೆ ಏನ್ ಹೇಳ್ತೀರಾ?
ಹ್ಞೂ ಹಾಂ, ಈಗ ಬರ್ತಿರೋ ಎಲ್ಲ ಸ್ಟೋರಿಗಿಂತ ಇದು ಒಂದು ವಿಭಿನ್ನವಾಗಿದೆ, ಮತ್ತು ಎಲ್ರಿಗೂ ಇಷ್ಟ ಆಗತ್ತೆ. ಎರಡು ಡಿಫ್ರೆಂಟ್ ಟ್ರ್ಯಾಕ್ ಒಂದಾದರೆ ಹೇಗಿರುತ್ತೆ, ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟಿಂಗ್ ಆಗಿದೆ. ಎಲ್ಲರ ರೋಲ್ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದ್ದೀವಿ, ನೋಡಿ ದೃಷ್ಟಿ ಬೊಟ್ಟು.
ಇಡೀ ತಂಡದ ಪರಿಶ್ರಮ ಏನಿದೆ, ಎಫರ್ಟ್ ಏನಿದೆ, ಈಗಾಗಲೇ ನಮಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ I am sure ನಮ್ಮ ವೀಕ್ಷಕರು ಕೂಡ ನಿಮ್ಮ ಧಾರಾವಾಹಿಯನ್ನ ನೋಡೋದಕ್ಕೆ ಅಷ್ಟೇ ಎಕ್ಸೈಟೆಡ್ ಆಗಿರ್ತಾರೆ. Thank you so much ದೃಷ್ಟಿ, ನಿಮ್ಮ ಸಮಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you, thank you so much.
ದೃಷ್ಟಿ ಬೊಟ್ಟು.